ಬ್ಯೂಟಿಫುಲ್ ಬ್ಯೂಟಿಫುಲ್ ನಮ್ಮ ಫ್ರೆಂಡ್ ಮಾಡಿದ್ದಾರೆ ಕಾರ್ಟೂನ್ ಅರಿಯಾರ್ಸ್ ಕರಿಯಾ ಅಂತ ಹೇಳ್ಬಿಟ್ಟು. ಸೊ ಮೂವಿ ಬಂದ್ಬಿಟ್ಟು fully family oriented movie and also ಅಮ್ಮ ಮಗಳು ಒಂದು ಒಳ್ಳೆ ಬಾಂಡನ್ನ ತೋರಿಸಿದ್ದಾರೆ ಮೂವಿಯಲ್ಲಿ. ತುಂಬ ಚೆನ್ನಾಗಿದೆ. ಹಾಂ,
ಸಂಗೀತ ಭಟ್ ಅವರ ಆಕ್ಟಿಂಗ್, ಈ ರೀತಿಯ ಪಾತ್ರಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ?
Beautiful beautiful. ಇಲ್ಲ, ಇದೇ ಥರ ಒಂದು ಒಳ್ಳೆ ಸ್ಟೋರಿ ಇರಲಿ, ಇದೇ ಥರ ಕನ್ನಡ ಸಿನಿಮಾ ಇನ್ನೂ ಬೆಳೀಲಿ ಅಂತ ಹೇಳ್ಬಿಟ್ಟು ವಿಶಸ್ ಹೇಳ್ತಾ ಇದ್ದೀನಿ. It's beautiful. ಹಾಂ, awesome awesome, everything is awesome. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡಿ ಅಂತ ಹೇಳ್ತೀನಿ. ಯಾ, ಹಾಂ ಹೌದು. ಆ, ಈಗ ಎಲ್ಲರ ಫ್ಯಾಮ್ಲಿಯಲ್ಲಿ ಆಗ್ತಾನೆ ಇರೋದು ಈ ಥರ. ಯಾಕಂದರೆ because ಪಕ್ಕದ ಮನೇಲಿ ಏನು ನಡೆಯುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಅವು ಅವ್ರ ಗಂಡ ಬಂದ್ಬಿಟ್ಟು ಇವ್ರನ್ನ ಹೊಡೆಯೋದು, ಇಲ್ಲಾಂದರೆ ಪಬ್ಲಿಕ್ ಸುಮ್ಮ ಸುಮ್ಮನೆ ನೋಡ್ತಾ ಇರ್ತಾರಲ್ಲ, ಅವ್ರಿಗೇನೂ ಅರ್ಥ ಆಗಲ್ಲ. ಈ ಮೂವಿಯಲ್ಲಿ ಸುಮ್ಮ ಡೀಟೇಲ್ ಆಗಿ ಪಿನ್ ಪಿನ್ ಆಗಿ ತೋರಿಸಿದ್ದಾರೆ. So it is very
ದಾರಿ ತಪ್ಪೋದಕ್ಕೆ ಮತ್ತು ಒಂದು ಸಿಚುವೇಶನ್ ಸಂದರ್ಭಗಳು.
ಹೌದು, ಸೊ ಒಳ್ಳೆ ರೀತಿಯಲ್ಲಿ ಟರ್ನ್ ಆಗೋಕ್ಕೂ ಸಿಚುವೇಶನ್ಸ್ ಇದೆ, ಕೆಟ್ಟ ರೀತಿಯಲ್ಲಿ ಹೋಗೋಕ್ಕೂ ಸಿಚುವೇಶನ್ಸ್ ಇದೆ. ಅದಾದ ಅವ್ರ ಕೈಯಲ್ಲಿದ್ದಿದ್ದು. ಬಟ್ ಈ ಮೂವಿ ಅಂತೂ it is very beautiful. Everyone has to come and watch. Thank you, thank you.
ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ ಮೂವಿಗೆ, ಒಳ್ಳೇದಾಗಲಿ.
ಸಂಗೀತ ಭಟ್ ಅವರ ಆಕ್ಟಿಂಗ್, ಈ ರೀತಿಯ ಪಾತ್ರಗಳು.
ಸಂಗೀತ ಅವ್ರ ಭಟ್ ಅವರ ಆ್ಯಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. ತುಂಬ ಚಾಲೆಂಜಿಂಗ್ ಆಗಿದೆ ಅವ್ರ ಕ್ಯಾರೆಕ್ಟರ್. ಆ್ಯಂಡ್ ಒಂದು ಹೆಣ್ಣು ಯಾವ ರೀತಿ ಒಂದು ಕಷ್ಟಗಳಿಗೆ ಒಳಗಾಗ್ತಾಳೆ, ಆ್ಯಂಡ್ ಸ್ಪೆಷಲಿ ಅವ್ರು ಮಾಡಿರೋ ಪಾತ್ರ ತುಂಬಾ ಚಾಲೆಂಜಿಂಗ್ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ, ಇಡೀ ಟೀಮ್ಗೆ ಒಳ್ಳೇದಾಗಲಿ, ಸಚಿನ್ ಅವ್ರಿಗೆ ಒಳ್ಳೇದಾಗಲಿ. Thank you.
ಭಾರಿ ವಿಷಯ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಒಂದು ಹೆಣ್ಣಿನ ಬಗ್ಗೆ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ ಸ್ಟೋರಿ.
ಸಂಗೀತ ಭಟ್ ಅವರ ಆಕ್ಟಿಂಗ್?
ಏನು ಹೇಳಿ?
ಹೀರೋಯಿನ್ ಆಕ್ಟಿಂಗ್ ಸಂಗೀತ ಭಟ್.
ಚೆನ್ನಾಗಿದೆ, ಚೆನ್ನಾಗಿ.
Hero acting?
ಚೆನ್ನಾಗಿದೆ ಸರ್, ಎರಡು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಟ್ಟಿದೆ. ತುಂಬ ಚೆನ್ನಾಗಿ, ಹಾಂ, ಚೆನ್ನಾಗಿ ಮಾಡಿದ್ದಾರೆ.
ಹೀರೋ ಆಕ್ಟಿಂಗ್?
ಸೂಪರ್ ಆಗಿದೆ, ಸಖತ್ತಾಗಿ ಮಾಡಿದ್ದಾರೆ ತುಂಬ. ಆ್ಯಕ್ಚುಲಿ ನಾನು ಈ ಸಿನಿಮಾಲಿ ಹಾಡಿದ್ದೀನಿ.
ಸರ್, ಮಸ್ತಿದೆ, ಚೆನ್ನಾಗಿದೆ ಮೂವಿ ಅಂತೂ.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಸಸ್ಪೆನ್ಸ್ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Very good.
ಚೆನ್ನಾಗಿತ್ತು. ಎಲ್ಲರೂ, ಎಲ್ಲ ಹೆಣ್ಮಕ್ಳು ನೋಡಬೇಕಾಗಿರೋ ಥರ.
ಚೆನ್ನಾಗಿದೆ, ಸಸ್ಪೆನ್ಸ್ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್.
ಸೂಪರ್ ಆಗಿತ್ತು ಪಿಕ್ಚರ್.
ಚೆನ್ನಾಗಿದೆ sir, super content content
Acting ಎಲ್ಲ ಹೆಂಗಿತ್ತು ಸರ್?
ಚೆನ್ನಾಗೈತೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹೇಳಿ ಸರ್, ಫಿಲಮ್ ಹೇಗಿತ್ತು?
ಫಿಲಮ್ ತುಂಬ ಚೆನ್ನಾಗಿದೆ. ಡಿಫ್ರೆಂಟಾಗಿ ಮಾಡಿದ್ದಾರೆ. ರೆಗ್ಯುಲರ್ ಫಿಲಮ್ಸ್ಗಿಂತ ಡಿಫ್ರೆಂಟ್ ಆಗಿದೆ. ಎಸ್ಪೆಷಲಿ ಅವರು ಹೀರೋ ಮತ್ತು ಅವರು ಸಂಗೀತ ಮೇಡಮ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಯಾಕಂದ್ರೆ ಈ ರೀತಿಯ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ಒಂದು ರೀತಿ ಗಟ್ಸ್ ಬೇಕು ಸರ್.
ಸಾರಿ?
ಈ ರೀತಿಯ ಕ್ಯಾರೆಕ್ಟರ್ ಮಾಡಬೇಕಾದ್ರೆ
ಗಟ್ಸ್ ಬೇಕು. ಸಂಗೀತ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಡಿಫ್ರೆಂಟ್ ಆದಂಥ ರೋಲು ಮತ್ತು ಚಾಲೆಂಜಿಂಗ್ ರೋಲ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ.
ಹೀರೋ ಆಕ್ಟಿಂಗ್?
ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ ಕ್ರೆಡಿಟ್ ಎಲ್ಲ ಡೈರೆಕ್ಟರ್ಸ್ಗೆ ಹೋಗಬೇಕು. ಈ ಥರ ಒಂದು ಡಿಫ್ರೆಂಟಾಗಿ ಸಿಂಪಲ್ಲಾಗಿ ಆದ್ರೂ ತುಂಬ ಆಡಿಯನ್ಸ್ನ ಎಂಗೇಜ್ ಮಾಡಿರೋಂಥ ಮೂವಿ.
ಕೊನೆವರೆಗೂ, ಕ್ಲೈಮ್ಯಾಕ್ಸ್ವರೆಗೂ?
ಸಾರಿ?
ಕ್ಲೈಮ್ಯಾಕ್ಸ್ವರೆಗೂ ಎಂಗೇಜ್ ಆಗಿ ಇಟ್ಕೊಳ್ಳುತ್ತೆ ಸ್ಟೋರಿ ಅದು.
ಹೌದು, ಕ್ಲೈಮ್ಯಾಕ್ಸ್ವರೆಗೂ ಪ್ರತಿಯೊಂದು ಆಡಿಯನ್ಸನ್ನು ಅಟ್ರ್ಯಾಕ್ಟ್ ಮಾಡಿದೆ ಅಂತ ಅನಿಸುತ್ತೆ ಮೂವಿ. ತುಂಬ ಚೆನ್ನಾಗಿ, ನಮಗಂತೂ ತುಂಬ ಇಷ್ಟ ಆಯಿತು. Thank ಇಲ್ಲ ಇಲ್ಲ ಓಕೆ, thank.
Film ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆದರೆ ಪ್ರತಿಯೊಂದು ಹೆಣ್ಣು ಮಕ್ಕಳು ಕಷ್ಟ ಏನು ಅಂತ ಗೊತ್ತಾಗೋ ಮೂವಿ. ಮದುವೆ ಆಗಿ ಗಂಡ ಬಿಟ್ಟೋದವ್ರಿಗೆ ಇದು ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಇದೆ. ಈ ಫಿಲಮ್ ಬಂದು ದಯವಿಟ್ಟು ನೋಡಿ. ಕಮಲ ಶ್ರೀದೇವಿ ಮೂವಿ ಹೆಸರು. ನಮ್ಮ ಕನ್ನಡ ಫಿಲಮ್ನ ಬೆಳೆಸಿ.
ಸಂಗೀತ ಭಟ್ ಅವ್ರ ಆಕ್ಟಿಂಗ್ ಹೆಂಗಿತ್ತು?
ಹ್ಞೂ ಸೀರಿಯಸ್ಲಿ ಅವರು ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ.
ಸಂಗೀತ ಭಟ್ ಅವರ
ನಿಜವಾಗ್ಲೂ ರಿಯಲಾಗಿ ನಾವು ಅದ್ರೊಳಗಡೆ ಹೋಗ್ಬಿಟ್ಟಿದ್ರಿ, ಎದ್ದು ಬರೋಕ್ಕೆ ಮನ್ಸು ಬರ್ತಾಯಿಲ್ಲ, ಅಷ್ಟು ನೋವಾಗ್ಬಿಡ್ತು. ಆ ಫಿಲಮ್ ನೋಡಿ ಸ್ವಲ್ಪ ತುಂಬ ನೋವಾಗಿದೆ. ದಯವಿಟ್ಟು ಎಲ್ಲರೂ ಹೇಳ್ತಾ ಇದ್ದೀನಿ, ಈ ಫಿಲಮ್ ಬಂದು ನೋಡಿ. ಈ ಫಿಲಮ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗೇ ಆಗುತ್ತೆ. ಹೇಳೋದ್ಕಿಂತ ಬಂದು ನೋಡಿ.
ಫಿಲಮ್ ಹೇಗಿದೆ?
ಎಕ್ಸಲೆಂಟ್ ಮೂವಿ, ಒಳ್ಳೆ ಆ್ಯಕ್ಟಿಂಗ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿದೆ.
ಸಂಗೀತ ಭಟ್ ಅವ್ರ ಆಕ್ಟಿಂಗ್ ಹೆಂಗಿದೆ ಸರ್? ಈ ರೀತಿಯ ಪಾತ್ರಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಒಂದು ರೀತಿಯಲ್ಲಿ ಚಾಲೆಂಜಿಂಗ್.
ಎಕ್ಸ್ ತುಂಬ daring lady, very good character.
Hero acting sir?
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. Thank you.
ಹೇಳಿ ಸರ್.
ಅದೇ ಆಗಲೇ ಹೇಳ್ತಿದ್ದೆ, ಥ್ರಿಲ್ಲರ್ ಸಿನಿಮಾಗಳು ಯಾವತ್ತೂ ಸೀರಿಯಸ್ ಆಗಿ ಹೋಗುತ್ತೆ. ಬಟ್ ಇವರು ಕಾಮಿಡಿನ ಆ್ಯಡ್ ಮಾಡಿಕೊಂಡು ಫ್ರಮ್ the starting ಎಂಡ್ವರೆಗೂ ಆ ಕಾಮಿಡಿನ ಇಟ್ಕೊಂಡೆ ಥ್ರಿಲ್ಲರ್ ಹೇಳಿದ್ರಿಂದ ಮಜಾ ಆಯಿತು ನಮಗೂ. ಏನಾಗುತ್ತೆ ಏನಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಮಧ್ಯದಲ್ಲಿ ಆ ನಕ್ಕೊಂಡು ನೋಡೋದಂಥ ಒಂದು ಕ್ಯೂರಿಯಾಸಿಟಿ. ಸೊ ಇಡೀ ತಂಡಕ್ಕೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಂಗೀತ ಭಟ್ ಅವರ ಆಕ್ಟಿಂಗ್ ಸರ್, ಈ ರೀತಿಯ ಪಾತ್ರಗಳನ್ನ ತಗೊಳ್ಬೇಕಾದ್ರೆ ಚಾಲೆಂಜಿಂಗ್ ಆಗಿ.
ಇಲ್ಲ, ಈ ಅವ್ರ ಪ್ರೀವಿಯಸ್ ಸಿನಿಮಾಗಳು ನೋಡಿದ್ವಿ, ತುಂಬ ಒ- ಒಳ್ಳೆ ಆರ್ಟಿಸ್ಟು. ಇದರಲ್ಲಿ ಎಸ್ಪೆಷಲಿ ಟುವರ್ಡ್ಸ್ ಕ್ಲೈಮ್ಯಾಕ್ಸ್ ಅಂತ ಬಂದಾಗ I think she has steal in the show. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಇಡೀ ತಂಡಕ್ಕೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ಅಂದರೆ ಸಿ, ಕ್ಲೈಮ್ಯಾಕ್ಸ್ ನೋಡೋದಕ್ಕೆ ನಾವು ಆ- ಆ ಟೂ ಅವರ್ಸ್ ಕೂತಿರ್ತೀವಿ. ಆ ಆ ಕ್ಯೂರಿಯಾಸಿಟಿ ಅನಿಸ್ತು. ಎಲ್ಲ ಯಾರಿಗೂ ಆ ಕ್ಲೂ ಕೊಡಲ್ಲ. ನಾನು ಹೇಳಿದಾಗ ಆ ಕ್ಲೂ ಇಲ್ದಿರ ನಕ್ಕೊಂಡು ನೋಡ್ಕೊಂಬಂದು ಒಂದು ಒಳ್ಳೆ ಶಾಕಿಂಗ್ ಎಲಿಮೆಂಟ್ ಅಂತೂ ಇತ್ತು ಆಡಿಯನ್ಸ್ಗೆ. Thank you.
Is very nice. I like the climax. ತುಂಬ ಎಮೋಷ್ನಲ್ ಆಗಿದೆ and the actress is very good. She has stole the show. ಎಲ್ಲರೂ ತುಂಬ ಚೆನ್ನಾಗಿ ಎಲ್ಲ ಕ್ಯಾರೆಕ್ಟರ್ನ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಸೆಲೆಕ್ಟ್ ಮಾಡಿದ್ದಾರೆ and the entire movie is very good. ತುಂಬ ಎಂಟರ್ಟೈನಿಂಗ್ ಆಗಿತ್ತು ಆ್ಯಂಡ್ ಕ್ಲೈಮ್ಯಾಕ್ಸಲ್ಲಿ ತುಂಬ ಎಮೋಷ್ನಲ್ ಆಗಿತ್ತು. I love the movie. ತುಂಬ ಚೆನ್ನಾಗಿದೆ. Thank you.